ಲಗ್ನ ಆಗೋರು ಅವರು ಮಕ್ಕಳ ಹಡಿಯೋರು ಅವರು ಹಂಪಾ ಪಚ್ಚೀಸ್ ಅನ್ನೋರು ಅವರು ಆದರೆ ನಮ್ಮ ಟ್ಯಾಕ್ಸ್ ತಗೊಂಡು ಅವರಿಗೆ ಮಂಚ ಗಾದಿ ಹಾಲು ಗೋರ್ಮೀಟ ಇವೆಲ್ಲ ಕೊಡೋದು ಯಾರು ರೀ ನಮ್ಮದೇ ಹಣವನ್ನ ತೆಗೆದುಕೊಂಡು ನಮ್ಮದೇ ಆಸ್ತಿಯ ಟ್ಯಾಕ್ಸ್ ಅನ್ನ ತೆಗೆದುಕೊಂಡು ಇವತ್ತು ಮುಸ್ಲಿಮ್ ತುಷ್ಟೀಕರಣ ಮಾಡಲಿಕ್ಕೆ ಹೊರಟಿದಾರಲ್ಲ ಈ ಸರ್ಕಾರವನ್ನ ಉರುಳಿಸುವವರೆಗೆ ನಮ್ಮ ಕರ್ನಾಟಕದ ರೈತ ಸಮುದಾಯ ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ ಅನ್ನುವಂತ ಶಪಥ ಇವತ್ತು ಕಲ್ಬುರ್ಗಿ ಮಹಾನಗರದಿಂದ ಪ್ರಾರಂಭ ಆಗ್ಬೇಕಾಗಿದೆ ಇಲ್ಲಿಯ ಉಸ್ತುವಾರಿ ಸಚಿವರಿಗೆ ಸ್ವಲ್ಪ ಕಣ್ಣು ಕಿವಿ ಮೂಗು ನಮ್ಮ ಭಾಷಣ ಕೇಳಕ್ಕಷ್ಟೇ ಉಪಯೋಗಿಸ್ಬೇಡ್ರಿ ಅಂಬೇಡ್ಕರ್ ನಿಗಮದಿಂದ ದಲಿತ ಕುಟುಂಬಕ್ಕೆ ಶಾಂಕ್ಷನ್ ಆಗಿರುವಂತಹ ಜಮೀನು ಆಳಂದ ತಾಲೂಕು ತೀರ್ಥ ಗಂಗಮ್ಮ ಗಂಡ ಪ್ರೇಮನಾಥ್ ಅನ್ನೋರ್ಗೆ ಎರಡು ಎಕರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಶಂಕ್ಷನ್ ಆಗಿದೆ ನಿಂಗಮ್ಮ ಮತ್ತು ಸಂಗಮ ವೀರಮ್ಮ ಈ ಮೂರು ಜನ ರೈತರಿಗೆ ಅಂಬೇಡ್ಕರ್ ನಿಗಮ ಮಂಡ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಎರಡು ಎಕರೆ ಸಂಕ್ಷನ್ ಆಗಿದೆ ದುರಂತ ಅಂದ್ರೆ ಒಟ್ಟು ಆರು ಎಕರೆ ಜಮೀನ್ ಅದು ಉಸ್ತುವಾರಿ ಸಚಿವ ಪ್ರಿಯಾಂಕಾ ಖರ್ಗೆ ಅವರ ತವರಲ್ಲಿ ಅವರ ಮೂಗಿನ ನೇರಕ್ಕೆ ಒಪ್ಪಿದೆ ಕರ್ಗೇಜಿ ನಿಮಗೆ ತಾಕತ್ತಿದ್ರೆ ಈ ಒಗ್ಬೋ ಹೆಸರು ಕಿತ್ತಾಕಿ ದಲಿತ ರೈತನ ಮಾನ ಪ್ರಾಣ ಉಳಿಸಿ ಇಲ್ಲೇ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕಾ ಖರ್ಗೆ ಹಠಾವು ದೇಶ ಬಚಾವೋ ಚಳುವಳಿ ಕೇವಲ ಓಟ್ ತಗೊಳ್ಳೋಕ್ಕಾಗಿ ಮಾತ್ರ ದಲಿತರು ದಲಿತರನ್ನ ಬಳಸ್ಕೊಳ್ತಾರೆ ಮೇಲೆ ದಲಿತರು ಇಲ್ಲ ಬಲಿತರು ಇಲ್ಲ ಅವ್ರ ಟಾರ್ಗೆಟ್ ಏನು ಅಂತ ಕೇಳಿದ್ರೆ ಯಾರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ ಅವರನ್ನ ಹುಡುಕಿ ಹುಡುಕಿ ಕೇಸ್ ಹಾಕುವಂತ ಕೆಲಸ ಮಾಡ್ತಾರೆ ಈಗಾಗಲೇ ಕೂತ್ಕೊಂಡು ಬಿಟ್ಟಿದ್ದಾರೆ ಪೋಸ್ಟರ್ ನಲ್ಲಿ ಏ ಸ್ವಾಮಿ ಕೆ ಕೇಸ್ ದಾಲು ಪೋಸ್ಟ್ ನೋಡ್ರಿ ಏ ಸ್ವಾಮಿ ಉಪರ್ ಕೇಸ್ ದಾಲು ಅರೆಸ್ಟ್ ಕರು ನಾರಾಯಣ ಸ್ವಾಮಿ ಅವರೇ ಹಿರೇಮಠ ಕೊಲೆ ಆದಾಗ ಕೊಲೆಯನ್ನ ಖಂಡಿಸಿ ಪಟೇಲ್ ಸರ್ಕಲ್ ಒಂದು ಭಾಷಣ ಮಾಡಿದೆ ಭಾಷಣ ಮಾಡಿದವನು ನಾನು ಕೇಸ್ ಹಾಕಿದ್ದು ಯಾರ ಮೇಲೆ ಅಂತ ಕೇಳಿದ್ರೆ ಒನ್ ಅಮೋಲಾ ಸ್ವಾಮಿ ಎ ಟು ಬಸನಗೌಡ ಪಾಟೀಲ್ ತ್ರೀ ಉಮೇಶ್ ಜಾಧವ್ ಇವರು ಚಿತಾಪತಿ ಮಾಡ್ತಾರಂತ ಅಂತ ಹೇಳಿ ಮರು ಹೋಗಿ ಸರೆಂಡರ್ ಆಗಿ ನಾನು ಜಾಮೀನ್ ತಗೊಂಡೆ ಜಾಮೀನ್ ತಗೊಂಡ ಮೇಲೆ ಅಲ್ಲಿಯ ಕೋರ್ಟ್ ಒಂದು ಕಂಡೀಷನ್ ಹಾಕುವವರೆಗೆ ನೀವು ಜಿಲ್ಲೆ ಬಿಟ್ಟು ಹೋಗಬಾರ್ದು ಒಂದು ಸಣ್ಣ ಕೇಸ್ ಒನ್ ಫಿಫ್ಟಿ ತ್ರೀ ಎಂಗಳಾಯ್ತು ಇಲ್ಲಿಯ ಶಕೀಲ್ ಅಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಯಾಕೆ ಅಂತ ಕೇಳಿದ್ರೆ ಆಂಗೋಲ ಸ್ವಾಮಿ ಕಲಬುರಗಿ ಬಿಟ್ಟು ಹೋಗಬಾರ್ದು ಇಂತಹ ಪರಿಸ್ಥಿತಿ ಇವತ್ತು ಕಾನೂನು ರಕ್ಷಕರೇ ಮಾಡ್ತಾ ಇದ್ದಾರೆ ಅಂದ್ರೆ ಆರು ತಿಂಗಳಾಯ್ತು ಸ್ವಾಮಿ ನಾನು ಕಲಬುರಗಿ ಬಿಟ್ಟು ಹೋಗಿಲ್ಲ ನೋಡ್ತಾ ಇದ್ದಾರೆ ಎಲ್ಲಿ ಕಲಬುರಗಿ ಬಿಟ್ಟು ಹೋದ್ರೆ ಇವನ್ ಜಾಮೀನ್ ರದ್ದು ಮಾಡೋಣ ಇವನ್ ಜೈಲ್ ಕಳಿಸೋಣ ಈ ಟ್ವೆಲ್ ಪ್ಲಾನ್ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇಟ್ಕೊಂಡಿದ್ದಾರೆ ಇಂತಹ ಉಸ್ತುವಾರಿ ಸಚಿವರಿಗೆ ಕೇಸ್ಗಳಿಗೆ ಅವರ ಪೊಲೀಸರಿಗೆ ಹೆದರದನೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ಸರ್ಕಾರಕ್ಕೆ ಸವಾಲನ್ನು ಹಾಕಿದೀವಿ ಅಲ್ಲ ಈ ಸವಾಲು ಇವತ್ತಿಗೆ ನಿಲ್ಲೋದಲ್ಲ ಎಲ್ಲಿಯವರೆಗೆ ವಾಕ್ ಬೋರ್ಡ್ ಈ ದೇಶದಿಂದ ತಲುಪುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅನ್ನುವಂತ ಸಂದೇಶ ಕೊಡ್ಲಿಕ್ಕೆ ಇವತ್ತು ಈ ಹೋರಾಟ ಅಮಿತ್ ಶಾ ಹೇಳಿದ್ದಾರೆ ಯಾರೂ ಕೂಡ ಹೆದರೋಗಿಲ್ಲ ನರೇಂದ್ರ ಮೋದಿ ಅವರು ಬೆಕ್ಕಾದವರು ಇರಲಿ ಅಪೋಸಿಷನ್ ಲೀಡರ್ ಖರ್ಗೆ ಅವರು ಇರಲಿ ಇಂದಿರಾ ಗಾಂಧಿ ಮೊಮ್ಮಗಳು ಸೋನಿಯಾಗ